Police ಠಾಣೆಯಲ್ಲಿ ಕೊಲೆ ಆರೋಪಿಗಳು ಬಿಂದಾಸ್ ಆಗಿದ್ದಾರಂತೆ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದರ್ಶನ್ಗೆ ಸಕಲ ವ್ಯವಸ್ಥೆ. ದರ್ಶನ್ಗೆ ಠಾಣೆಯಲ್ಲೇ ಸಿಗರೇಟ್ ಸೇದಲು ವ್ಯವಸ್ಥೆ. ದರ್ಶನ್ಗಾಗಿ ಠಾಣೆ ಆಯ್ತಾ ಸಿಗರೇಟ್ ಝೋನು. ಪೊಲೀಸ್ ಠಾಣೆಗೆ ಶಾಮಿಯಾನ ಹಾಕ್ಸಿದ ಆಫೀಸರ್ಸ್. ಶಾಮಿಯಾನದ ಸೈಡ್ ವಾಲ್ನಲ್ಲಿ ದರ್ಶನ್ಗೆ ಸಿಗರೇಟ್. ಮೊದಲನೇ ಮಹಡಿಯ ಬಾಲ್ಕನಿಯಲ್ಲಿ ಶಾಮಿಯಾನ. ಬಾಲ್ಕನಿಗೂ ಪ್ರತ್ಯೇಕ ವಾಲನ್ನ ಅಳವಡಿಸಿದ್ಯಾಕೆ? renukaswamy ಕೊಲೆ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿ darshan ಅನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಆದ್ರೆ ಪೊಲೀಸ್ ಠಾಣೆಯಲ್ಲಿ ಕೊಲೆ ಆರೋಪಿಗಳು ಬಿಂದಾಸ್ ಆಗಿದ್ದಾರಂತೆ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದರ್ಶನ್ಗೆ ಸಕಲ ವ್ಯವಸ್ಥೆ. ದರ್ಶನ್ಗೆ ಠಾಣೆಯಲ್ಲಿ ಸಿಗರೇಟ್ ಸೇದಲು ವ್ಯವಸ್ಥೆಯನ್ನ ಮಾಡ್ಕೊಡ್ತಿದಾರಾ? ಹೀಗೊಂದು ಪ್ರಶ್ನೆ ಈಗ ಉದ್ಭವವಾಗಿದೆ. ದರ್ಶನ್ಗಾಗಿ ಠಾಣೆಯ ಆಯ್ತಾ ಸಿಗರೇಟ್ ಝೋನ್? ಪೊಲೀಸ್ ಠಾಣೆಗೆ ಶಾಮಿಯಾನವನ್ನ ಹಾಕ್ಸಿದ್ದಾರೆ ಅಧಿಕಾರಿಗಳು. ಶಾಮಿಯಾನದ ಸೈಡ್ ವಾಲ್ನಲ್ಲಿ ದರ್ಶನ್ಗೆ ಸಿಗರೇಟ್ ಕೊಡ್ತಾರಾ? ಹೀಗೊಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಠಾಣೆಯ ಮೊದಲನೇ ಮಹಡಿಯ ಬಾಲ್ಕನಿಯಲ್ಲಿ ಶಾಮಿಯಾನವನ್ನ ಹಾಕಿಸಲಾಗಿದೆ. ಬಾಲ್ಕನಿಗೂ ಕೂಡ ಪ್ರತ್ಯೇಕವಾದಂತ ವಾಲ್ ಅನ್ನ ಅಳವಡಿಸಿದ್ ಯಾಕೆ ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಒಂದ್ ಕಡೆಯಲ್ಲಿ renukaswamy ಯನ್ನ ಅತ್ಯಂತ ಕ್ರೂರವಾಗಿ ಹತ್ಯೆ ಮಾಡಲಾಗಿದೆ. ಇನ್ನು darshan ಮೇಲ್ ಕೂಡ ಕುಡಿದು ಈ ರೀತಿಯಾಗಿ ಹತ್ಯೆ ಮಾಡಲಾಗಿದೆ ಎನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈ ಹಿಂದೆ ಕೂಡ ದರ್ಶನ್ನ ಆಪ್ತರು ಕೂಡ ಒಂದು ಸ್ಫೋಟಕ ಸುದ್ದಿಯನ್ನ ಬಾಯ್ಬಿಟ್ಟಿದ್ರು. darshan ಎಲ್ಲಾದ್ರೂ ಪಾರ್ಟಿ ಮಾಡ್ತಾರಂತಂದ್ರೆ ಅದಕ್ಕೆ ಹೋಗ್ಲಿಕ್ಕೆ ಭಯ ಆಗುತ್ತೆ ಅಂತ ಹೇಳಿದ್ರು. darshan ಎಲ್ಲಾದ್ರೂ ಕುಡಿದು ಫುಲ್ ಟೈಟ್ ಆದ್ರೆ ಸಿಕ್ಕ ಸಿಕ್ಕ ವಸ್ತುಗಳನ್ನ ಹಿಡಿದು ಹೊಡಿತಾರೆ, ಅಟ್ಯಾಕ್ ಮಾಡ್ತಾನೆ ದಾಸ ಅಂತ darshan ಆಪ್ತ ಕೂಡ ಈ ಬಗ್ಗೆ ಒಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಈಗ ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತ ದರ್ಶನ್ಗಾಗಿ ಠಾಣೆಯೇ ಆಯ್ತಾ ಸಿಗರೇಟ್ ಝೋನ್. ಪೊಲೀಸ್ ಠಾಣೆಗೆ ಶಾಮಿಯಾನ ಹಾಕ್ಸಲಾಗಿದೆ. ಅಧಿಕಾರಿಗಳು ಶಾಮಿಯಾನವನ್ನ ಹಾಕ್ಸಿದ್ದಾರೆ. ಶಾಮಿಯಾನದ ಸೈಡ್ ವಾಲ್ನಲ್ಲಿ ದರ್ಶನ್ಗೆ ಸಿಗರೇಟ್ ಕೊಡ್ತಿದ್ದಾರಾ? ಮೊದಲನೇ ಮಹಡಿಯ ಬಾಲ್ಕನಿಯಲ್ಲಿ ಶಾಮಿಯಾನವನ್ನ ಹಾಕಲಾಗಿದೆ. ಇನ್ನು ಬಾಲ್ಕನಿಗೂ ಕೂಡ ಪ್ರತ್ಯೇಕ ವಾಲನ್ನ ಯಾಕೆ ಹಾಕಿದ್ರು ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈಗಾಗಲೇ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದರ್ಶನ್ಗೆ ಸಕಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಂತೆ ಕಾಣಿಸ್ತಿದೆ. ದರ್ಶನ್ಗೆ ಠಾಣೆಯಲ್ಲಿ ಸಿಗರೇಟ್ ಅನ್ನ ಸೇದಲು ವ್ಯವಸ್ಥೆಯನ್ನ ಮಾಡಿಕೊಡ್ತಿದ್ದಾರಾ? ಈ ಹಿಂದೆ ಕೂಡ darshan ಸಿಗರೇಟ್ ಬೇಕು ಬೇಕು ಅಂತ ಕೇಳ್ತಿದ್ರಂತೆ ಅಧಿಕಾರಿ ಹತ್ರ. ಸಿಗರೇಟ್ ಎಲ್ಲಾದ್ರೂ ಸೇದಿಲ್ಲ ಅಂತಂದ್ರೆ ಕೈ ನಡುಗುತ್ತೆ ಅಂತ darshan ಹೇಳಿದ್ರಂತೆ. ಹಾಗಾದ್ರೆ ಈಗ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದರ್ಶನ್ಗೆ ಈ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡ್ಕೊಡ್ತಿದ್ದಾರೆ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ.